ನಾನು ಬೇಸನ್ ಮಾಡ್ತಾ ಇದ್ದೀನಿ. ಅಪ್ಪ ಬಂದಾರ. ಅಪ್ಪ ಈಗ ಬಂದ್ರಿ?
ಹ್ಞೂನ್ರಿ.
ಏನು ಇವತ್ತು ರೊಟ್ಟಿ ಪಂಚಮಿ ಅಂತಲ್ರಿ ಇವತ್ತು?
ಹ್ಞೂನ್ರಿ.
karnataka ಸ್ಪೆಷಲ್ ಏನು ಬರ್ತ್ರಿ? ಉತ್ತರ karnataka ದ ಸ್ಪೆಷಲ್?
ಸ್ಪೆಷಲ್ ಕ್ಯಾ ಬೋಲ್ತಾ?
ಇಲ್ಲ, ಅವರು ಸ್ವಲ್ಪ ಮಾತಾಡಕ್ಕೆ ಇದು ಮಾಡಕತ್ತಾರ. ಹಂಗಲ್ಲ ಅಪ್ಪ, ಇದು ರೊಟ್ಟಿ ಜೊತೆ ಇವತ್ತು ಅದ್ರ ಜೊತೆ ಕಾಳು ತಿನ್ನಕ್ ಮಾಡ್ತಾರಲ್ಲ, ಬರ್ತೇನ್ರಿ ನಿಮ್ಗೆ ಮಾಡಾಕ?
ಹಾ, ಬರ್ತೈತಿ.
ಯಾವ್ಯಾವ ಥರ ಮಾಡ್ತೀರಿ?
ಮುಕ್ಣಿ ಬ್ಯಾಳಿ, ಸ್ವಲ್ಪ ಪಲ್ಯ.
ಹಾಂ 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 ಕಾಳು, ಎಲ್ಲ ಥರ ಕಾಳು,
ಹಾ, ಎಲ್ಲಾ ತರ ಬರ್ತೈತಿ.
ಉಸ್ಲಿ, ಕೋಸಂಬರಿ ಅದ್ರ ಜೊತೆ ಚಪಾತಿ ಜೊತೆ ರೊಟ್ಟಿ ಜೊತೆ ತಿನ್ನಕ ಜೋಳದ ರೊಟ್ಟಿ ಜೊತೆ ಮಸ್ತ್ ಆಗುತ್ತೆ ರೀ, ಹೌದಿಲ್ರಿ?
ಎಲ್ಲಾ ಬರ್ತೈತಿ. ಹಾ,
ಇವತ್ತು ಮಾಡ್ತೀರ ನಾಳೆ ಮಾಡ್ತೀರಿ ನೀವು?
ನಾಳಿಗ್ ಮಾಡ್ತೇವೆ.
ಇವತ್ತು ಫ್ರೀ ಇಲ್ಲೇನ್ರಿ ಇವತ್ತು?
ಇವತ್ ಫ್ರೀ ಇಲ್ಲ.
ನಾಳೆ ಮಾಡ್ತೀರಿ? ಆಯ್ತು ನೋಡ್ರಿ, ನಮ್ಮ ಫ್ರೆಂಡ್ಸ್ ಹೇಳ್ತೀವಿ ನೋಡ್ರಿ, ನಾಳಿದ್ದ ಅಪಾರು ರೊಟ್ಟಿ ಮಾಡಿ ತೋರಿಸ್ತಾರಂತೆ. ಅದ್ರ ಜೊತೆ ಮತ್ತೆ ಯಾವ ಪಲ್ಯ ಬರ್ತಾ ಅವ್ರಿಗೆ ಮಾಡಿ ತೋರಿಸ್ತಾರಂತೆ. ನಾಳೆ ನೋಡೋಣ್ರಿ, ಇವತ್ತೇನು ಬೇಡ, ನಾಳೆ ಕೆಲಸ ಭಾಳ ಐತೆ ಅಂತ ಅಕ್ಕಾರ್ಗ, ಇವತ್ತು ಫ್ರೀ ಇಲ್ಲಂತೆ ಅಕ್ಕಾರ.
ಹಾ. ಹಾ.
ಆಯ್ತು ತಗೊಳ್ರಿ.
<laughs>
ಹಾಯ್ ಹಲೋ ಫ್ರೆಂಡ್ಸ್, ಹೆಂಗಿದ್ರಿ? ಆರಾಮದ್ರಿ? ನಾನು ಆರಾಮದೀನಿ, ನೀವು ಆರಾಮದ್ರಿ ಅಂತ ಹೇಳಿ ಅನ್ಕೊತೀನಿ. ಈಗ ನಾನು ಮಕ್ಕಳಿಗೆ ಸ್ಕೂಲ್ ಕರ್ಕೊಂಬರ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಆಟೋದಲ್ಲಿ ಕುಂತೆ, ಈಗ ಹೋಗಿ ಮಕ್ಕಳು ಕರ್ಕೊಂಬಂದು ಅಡುಗೆ ಅಂತೂ ಮಾಡೋದು ಇವತ್ತು ಸಾಕಷ್ಟಿದೆ. ಯಾಕಂದರೆ ನಾನು ಹಬ್ಬದ ಅಡುಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಿಲ್ಲ. ಈಗ ನಾನು ಪಂಚಮಿ ಹಬ್ಬದಲ್ಲಿ ಯಾವ ಥರ ಅಡುಗೆ ನೀವು ಮಾಡ್ತೀರಲ್ಲ ಆ ಥರ ಮಾಡ್ತಾಯಿದ್ದೀನಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಗಿದೆ. ಮಕ್ಕಳು ಕರ್ಕೊಂಬ ಮನೆಗೆ ಬಂದಿಂದ ಮಳೆ ಸ್ಟಾರ್ಟ್ ಆಯ್ತು ನೋಡಿ ಫ್ರೆಂಡ್ಸ್. ಎಷ್ಟು ಕ್ಲೈಮೇಟ್ ಅಂತೂ ಸೂಪರಾಗಿ ಕಾಣಿಸ್ತಾ ಇದೆ. ಈ ಥರ ಮಳೆಯಲ್ಲಿ ಇವತ್ತು ನಾನು ಆಲೂ ಪಕೋಡ ಮತ್ತು ನಾನಾ ಥರ ಇದು ಲಡ್ಡು ಮಾಡ್ತಾಯಿದ್ದೀನಿ. ಅದು ಯಾವ್ಯಾವ ಲಡ್ಡು ಮಾಡ್ತಾಯಿದ್ದೀನಿ ಮತ್ತು ಯಾವ ಪಕೋಡ ಮಾಡ್ತಾಯಿದ್ದೀನಿ ಅಂತ ಹೇಳಿ ಎಲ್ಲ ನೋಡ್ಕೊರಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಇದೆ. ಮನಿ ಪ್ಲ್ಯಾಂಟ್ ಅಂತೂ ಫುಲ್ ಸೂಪರಾಗಿ ಕಾಣಿಸ್ತಾ ಇದೆ. ಬರ್ರಿ ಫ್ರೆಂಡ್ಸ್, ಈಗ ಮಳೆಯಲ್ಲಿ ಈ ಥರ ಉಂಡೆಗಳನ್ನು ಮಾಡ್ಕೊಂಡ್ಬಿಡೋಣ. ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ಅಂಥೇಳಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ಬೆಲ್ಲ ರೀ, ಇದು ಬೆಲ್ಲ ಹಾಕ್ಕೊಂಬಿಡೋದು. ಒಂದು ಕಪ್ಪಷ್ಟು, ದೊಡ್ಡ ಕಪ್ಲಿಂದ ಒಂದು ಕಪ್ಪಷ್ಟು ಬೆಲ್ಲ ಇದೆ ರೀ. ಈಗ ಬೆಲ್ಲ ಹಾಕಿನ ಸ್ವಲ್ಪ ಬೆಲ್ಲ ಮುಳುಗೋಷ್ಟಷ್ಟೇ ನೀರು ಹಾಕ್ಕೋಬೇಕು, ಜಾಸ್ತಿ ನೀರು ಹಾಕ್ಕೋಬಾರ್ದು. ಪಾಕ ಮಾಡಬೇಕು ಇದು. ನಾನು ತೋರಿಸ್ತೀನಿ ನಿಮಗೆ ಯಾವ ಥರ ಪಾಕ ಮಾಡ್ತೀನಿ ಅಂಥೇಳಿ. ಈಸಿಯಾಗಿ ಸೂಪರಾಗಿ ನಿಮಗೆ ಶೇಂಗಾ ಉಂಡೆ ಮಾಡೋದು ಹೆಂಗಂಥೇಳಿ ತೋರಿಸ್ಕೊಡ್ತೀನಿ ರೀ. ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅದೇ ಥರ ಮಾಡಿರಿ, ಫುಲ್ ಈಸಿ ಅದೇ. ಚಿಕ್ಕ ಮಕ್ಕಳು ಮಾಡ್ಕೋಬೋದು ರೀ, ಅವ್ರೂ ಮಾಡ್ಕೋಬೋದು ಇದು. ಈ ಥರ ಲಡ್ಡು ಬಹಳ ಈಸಿಯಾಗಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಈಗ ನೋಡಿರಿ ಫ್ರೆಂಡ್ಸ್, ಇದು ಆಗಿದೆ ಇಲ್ಲ ಅಂಥೇಳಿ ಚೆಕ್ ಮಾಡೋಣ. ಸ್ವಲ್ಪ ನೀರು ತೊಗೊಂಬಿಡೋಣ. ಇದು ಒಂದು ವಾಟಿ ತೊಗೊಂಡಿನಿ, ಅದ್ರೊಳಗೆ ಈ ಥರ ಬೆಲ್ಲದು ಪಾಕ ಹಾಕಿ ನೋಡೋದು. ನೋಡಿ ಫ್ರೆಂಡ್ಸ್, ಗಟ್ಟಿ ಆಗೈತೇನಿಲ್ಲ ಅಂತ ಹೇಳಿ ನೋಡಿ ನಾನು ಈ ಥರ ಬರ್ಬೇಕು ನೋಡಿರಿ ಪಾಕ. ಅಷ್ಟು ಜಾಸ್ತಿ ಗಟ್ಟಿ ಇರಬಾರ್ದು, ಜಾಸ್ತಿ ಇದನ್ನು ಇರಬಾರ್ದು. ಈ ಥರ ಆಗ್ಬೇಕು ನಮಗೆ. ಕರೆಕ್ಟ್ ಹದಕ್ಕೆ ಬಂದೈತೆ ನೋಡಿರಿ. ಇಷ್ಟು ಬಂದರೆ ಸಾಕು ನಮಗೆ. ಈಗ ಅದೇ ಬೆಲ್ಲ ಇದ್ರೊಳಗೆ ಹಾಕೊಂಬಿಡೋಣ. ಹಾಕಿ ಯಾಕೆ ವೇಸ್ಟ್ ಮಾಡಬೇಕು ಹೌದಿಲ್ಲ ಫ್ರೆಂಡ್ಸ್. ಈಗ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಡಿಂದ ನಾನು ಹುರ್ಕೊಂಡು ಇಟ್ಕೊಂಡಿದ್ದು ಪೀನಟ್ಸ್ ಹಾಕ್ತೀನಿ. ಯಾಕಂದರೆ ನಾನೇನು ಹುರಿದಿಲ್ಲ, ಹುರಿದಿದ್ದೇ ಇಲ್ಲೇ ಸಿಗ್ತಾವ್ರಿ ಫ್ರೆಂಡ್ಸ್. ಹಾಗಾಗಿ ಅದೇ ಸ್ವಲ್ಪ ಸಿಪ್ಪೆ ಅಷ್ಟೇ ತೆಗೆದು ಇದ್ರೊಳಗೆ ಹಾಕೀನಿ ನಾನು. ಈಗ ನೋಡಿ ಫ್ರೆಂಡ್ಸ್, ಇದು ಮಿಕ್ಸ್ ಮಾಡಬೇಕು. ಇಲ್ಲಿದು ಫೇಮಸ್ ರೀ ಇದು ಶೇಂಗಾ, ನಮ್ಮ ಊರಿಂದು ಶೇಂಗಾ ಫೇಮಸ್ ರೀ. ಹುರಿದಿದ್ದು ಶೇಂಗಾ ಸಿಗ್ತಾವಿಲ್ಲೇ. ನಿಮ್ಮ ಹತ್ರ ಸಿಗುತ್ತೆ ಏನಿಲ್ಲ ನನಗೆ ಗೊತ್ತಿಲ್ಲ. ನೀವು ಬೇಕಾದರೆ ಹುರಿದು ಈ ಥರ ಹಾಕಿರಿ. ಈಗ ನೋಡಿ ಫ್ರೆಂಡ್ಸ್, ಈ ಥರ ಹಾಕಿನ ಇದ್ರೊಳಗೆ. ಈಗ ನಾನು ಇದ್ರದ್ದು ಸೀಕ್ರೆಟ್ ಏನು ಹಾಕ್ತಾಯಿದ್ದೀನಿ ನೋಡಿರಿ. ಇದು ಸೀಕ್ರೆಟ್ ಏನಪ್ಪ ಅಂದರೆ ಪುಟಾಣಿ ಹಿಟ್ಟು ರೀ. ಇದು ಹಾಕಿ ಉಂಡೆಗಳನ್ನು ಕಟ್ಟಿದರೆ ಸೂಪರಾಗಿ ಟೇಸ್ಟಿಯಾಗಿ ಮೃದುವಾಗಿ ಬರ್ತಾವೆ. ಹಲ್ಲೆ ಇಲ್ಲ ಅವ್ರದನ್ನ ತಿನ್ಬೋದು ರೀ. ಅವ್ರು ಸಾಫ್ಟಾಗಿ ಈ ಥರ ಇರ್ತಾವಲ್ಲ, ತಿನ್ಬೋದು ರೀ ಆರಾಮಾಗಿ. ನೋಡಿರಿ ಫ್ರೆಂಡ್ಸ್, ಈ ಥರ ಮಿಕ್ಸ್ ಮಾಡ್ಕೊಂಡೀನಿ. ಮಿಕ್ಸ್ ಮಾಡಿ ಈಗ ದೊಡ್ಡವ್ರಿಗೆ ತಿನ್ನೋಕೆ ಒಬ್ರೊಬ್ರಿಗೆ ಬರೋಂಗಿಲ್ಲ. ಈ ಥರ ನಾವು ಸಾಫ್ಟಾಗಿ ಮಾಡಿಕೊಟ್ರೆ ಪಾಪ ಅವ್ರು ಆರಾಮಾಗಿ ತಿನ್ಕೊತಾರೆ ಫ್ರೆಂಡ್ಸ್. ಈಗ ನೋಡಿರಿ, ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡಬೇಕು. ಎಷ್ಟು ನಾವು ಇದು ಈಗ ಪುಟಾಣಿ ಹಿಟ್ಟು ಹಾಕ್ತೀವಲ್ಲ, ಅಷ್ಟು ಸಾಫ್ಟಾಗಿ ಅಷ್ಟು ಚಲೋ ಉಂಡೆ ರೆಡಿ ಆಗ್ತಾವೆ ನೋಡಿ ಫ್ರೆಂಡ್ಸ್. ಈ ಥರ ನಾನು ಮಿಕ್ಸ್ ಮಾಡ್ಕೊಂಡೀನಿ. ಈಗ ಒಂದು ಹದಕ್ಕೆ ಬಂದೈತಿ ಇದು, ಕರೆಕ್ಟಾಗಿ ಸಾಫ್ಟಾಗಿ ಮಿಕ್ಸ್ ಆಗಿದೆ. ಈಗ ನೋಡಿ ಫ್ರೆಂಡ್ಸ್, ನಾನು ಬೇರೆ ಪ್ಲೇಟ್ ಒಳಗೆ ತೊಗೊಂಬಿಟ್ಟಿನಿ. ಜಲ್ದಿ ಜಲ್ದಿ ಮಾಡ್ಬೇಕ್ರಿ ಇದು. ಸ್ವಲ್ಪ ತುಪ್ಪ ಹಚ್ಚಾಕತ್ತೀನಿ ಕೈಗೆ, ಹಚ್ಕೊಂಡು ಈ ಥರ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆಗಳನ್ನು ಕಟ್ಟಬೇಕು. ಯಾಕಂದರೆ ಇದಕ್ಕೆ ಇಬ್ಬರು ಇರ್ಬೇಕು ರೀ. ಹಾಕಿದ ತಕ್ಷಣವೇ ಜಲ್ದಿ ಜಲ್ದಿ ಫಾಸ್ಟಾಗಿ ಕಟ್ಟಬೇಕು, ಇಲ್ಲಾಂದರೆ ಅದು ಬೆಲ್ಲ ಎಲ್ಲ ಗಟ್ಟಿ ಆಗಿಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ಥರ ಫಾಸ್ಟಾಗಿ ಜಲ್ದಿ ಜಲ್ದಿ ನಾನು ಉಂಡೆ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು ಸೂಪರಾಗಿ ಮಾಶಲ್ಲ ಎಷ್ಟು ಸೂಪರಾಗಿ ರೆಡಿ ಆಗಿತ್ತು ನೋಡಿರಿ ಶೇಂಗಾದ ಉಂಡೆ. ಈ ಥರ ಮಾಡಿರಿ ಫ್ರೆಂಡ್ಸ್. ನಿಮ್ಗೆ ಏನಾರ ಬಾಯಾಗ ಬರುತ್ತಾ ಇದದ್ದು ದಪ್ಪ ದಪ್ಪ ಶೇಂಗಾ ಸ್ಟೈಲ್ ಅಂದರೆ ನೀವು ಸ್ವಲ್ಪ ಗ್ರೈಂಡ್ ಮಾಡ್ಕೊರಿ. ಮಾಡ್ಕೊಂಡು ಈ ಥರ ಉಂಡೆಗಳನ್ನು ಕಟ್ಟಿರಿ, ಸೂಪರಾಗಿ ಟೇಸ್ಟಿ ಆಗುತ್ತೆ. ಎಲ್ಲರೂ ಮನೆಯಲ್ಲಿ ಕೇಳ್ತಾರೆ ಯಾವ ಥರ ಮಾಡಿರಿ ಉಂಡೆ ಅಂಥೇಳಿ. ಸ್ನ್ಯಾಕ್ಸು ಮಕ್ಕಳು ಚಾಕ್ಲೇಟು ಬಿಸ್ಕಿಟ್ ಅದು ತಂತಿರ್ತಾರೆ. ಈ ಥರ ಮಕ್ಕಳಿಗೆ ಮಾಡಿಕೊಟ್ಬಿಟ್ರೆ ಖುಷಿಯಾಗಿ ಆರಾಮಾಗಿ ತಿನ್ಕೊತ ಆಡ್ಕೊತ ಓಡಾಡ್ಕೊತ ಇರ್ತಾವ್ರಿ ಮಕ್ಕಳು. ಈ ಥರ ಮಾಡಿಕೊಡ್ಬೇಕು ಅವ್ರಿಗೆ ಉಂಡೆ. ಹೆಲ್ದಿ ನೀರು ಒಂದು ಚಲೋ ರೀ ಇದು ಮಕ್ಕಳಿಗೆ. ಹೊರಗಿಂದು ತಿನ್ಸಕ್ಕೆ ಹೋಗಬಾರ್ದು ಬೇಕ್ರಿ ಐಟಮ್ಸ್ ಅದು ಇದು. ಈ ಥರ ನಾವು ಬೆಲ್ಲ ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಈ ಥರ ಮಾಡಿದರೆ ಎಷ್ಟು ಚಲೋ ಆಗ್ತಾರೆ ಉಂಡೆ. ನೋಡಿ ಫ್ರೆಂಡ್ಸ್, ಯಾರು ಮಾಡೋಂಗಿಲ್ಲ. ಈ ಥರ ಮಕ್ಕಳಿಗೆ ಮಾಡಿ ಇಡ್ರಿ ಒಂದು ಡಬ್ಬ್ಯಾಗ ಹಾಕಿ, ಸ್ಟೀಲಿನ ಡಬ್ಬಿ ಇಲ್ಲಾಂದರೆ ಯಾವ್ದಾರು ಪ್ಲಾಸ್ಟಿಕ್ ಕಂಟೈನರ್ ಯಾವ್ದಾರು ಇರ್ತಲ್ಲ ಚಲೋ ನೋಡಿ ಅದ್ರೊಳಗೆ ಹಾಕಿ ಇಡ್ರಿ. ಒಂದು ತಿಂಗಳ ತನಕ ಏನೂ ಆಗಲ್ಲ. ಈಗ ನೋಡಿರಿ ಫ್ರೆಂಡ್ಸ್, ಸೂಪರಾಗಿ ರೆಡಿ ಆಗ ನೋಡಿರಿ ಶೇಂಗಾ ಉಂಡೆ. ನಂಗೆ ಯಾವ ಟೈಪ್ ಬರ್ತಾವೆ ಆ ಟೈಪ್ ತೋರ್ಸಾಕತ್ತೀನಿ ಫ್ರೆಂಡ್ಸ್. ಅಷ್ಟೇ ನಂಗೆ ನೀಟಾಗಿ ಬಂದಿಲ್ಲ ಅಂದರೆ ಸಾರಿ ಕೇಳ್ಕೊತೀನಿ. ಯಾಕಂದರೆ ನಂಗೆ ಹೆಂಗೆ ಹೆಂಗೆ ಬರುತ್ತೋ ಆ ಥರ ನಾನು ಮಾಡಿ ತೋರ್ಸೀನಿ ರೀ. ಉಂಡೆದಲ್ಲಿ ನಾನು ಅಷ್ಟೇ ನಾನು ಪರ್ಫೆಕ್ಟ್ ಇಲ್ಲ ರೀ ಫ್ರೆಂಡ್ಸ್. ಆದ್ರೂ ನಿಮ್ಮ ಜೊತೆ ಹಬ್ಬದ ಅಡುಗೆ ತೋರಿಸ್ಬೇಕಂಥೇಳಿ ತೋರ್ಸಾಕತ್ತೀನಿ ನೋಡಿ ಫ್ರೆಂಡ್ಸ್. ಈ ಥರ ಆಗ್ಯಾವ.
ನೋಡಿರಿ, ಇದು ಶೇಂಗಾದ ಉಂಡೆ ರೆಡಿ ಆಗ್ಯಾವ, ಸೂಪರಾಗಿ ಕಾಣಿಸ್ತಾ ಇದೆ ನೋಡಿರಿ ಫ್ರೆಂಡ್ಸ್. ಈ ಥರ ಉಂಡೆ ರೆಡಿ ಆದವು. ಮತ್ತೀಗ ಏನೇನಿದೆ ಅಡುಗೆ ಅಂಥೇಳಿ ನೋಡ್ಕೊಂಬಿಡೋಣ. ಇವತ್ತು ನಾನು ಆಲೂ ಪಕೋಡ ಮತ್ತು ಇದು ಬೂಂದಿನೂ ಮಾಡಕತ್ತೀನಿ ರೀ ಫ್ರೆಂಡ್ಸ್. ಬೂಂದಿ ಲಡ್ಡು ಮಾಡೋಂಗಿಲ್ಲ, ಬರೀ ಇದು ಖಾರ ಬೂಂದಿ ಮಾಡಕತ್ತೀನಿ ರೀ. ಅದಕ್ಕೆ ಯಾವ ಥರ ಮಾಡ್ತೀನಿ ಅಂಥೇಳಿ ನೋಡ್ಕೊರಿ. ಇದು ಉಂಡೆ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ನನಗೆ ಹೇಳ್ರಿ. ಎಷ್ಟು ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು, ಫುಲ್ ಟೇಸ್ಟಿಯಾಗಿತ್ತು. ನಾನು ತಿಂದು ನೋಡಕತ್ತೀನಿ, ನಿಜವಾಗ್ಲೂ ಭಾಳ ಟೇಸ್ಟ್ ಆಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿರಿ ಈ ಥರ ಉಂಡೆ, ರುಚಿಯಾಗಿ ಮಸ್ತಾಗಿ ಸೂಪರಾಗಿ ಆಗುತ್ತೆ ನೋಡಿರಿ ಫ್ರೆಂಡ್ಸ್ ಉಂಡೆ. ಈಗ ನೋಡಿರಿ, ಪ್ಲೇಟೆಲ್ಲ ಖಾಲಿ ಆಯಿತು.
5 minutes later.
ಮಕ್ಕಳು ನಾವು ಈ ತಿನ್ಕೊಂಡಿವಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಆಲೂ ಪಕೋಡ ಮಾಡ್ತಾಯಿದ್ದೀನಿ. ಈ ಬೇಸನ್ ಒಳಗೆ ನಾನು ಸ್ವಲ್ಪ ಸೋಡಾ, ತಿನ್ನೋದು ಸೋಡಾ ಹಾಕೀನಿ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು. ಸಣ್ಣ ಚಮಚ ಇರ್ತಲ್ಲ, ಅದರ ಸ್ವಲ್ಪ ಸ್ವಲ್ಪ ಒಂದೆರಡು ಚುಟ್ಕಿ ಅಂತ ತಿಳ್ಕೊರಿ, ಅಷ್ಟು ಸೋಡಾ ಹಾಕೀನಿ. ಮತ್ತು ಸ್ವಲ್ಪ ಸಾಲ್ಟ್ ಹಾಕೀನಿ ಫ್ರೆಂಡ್ಸ್. ಮತ್ತೇನು ಹಾಕಿಲ್ಲ, ಅಷ್ಟೇ ರೀ ಇದು ಹಾಕಿದ್ದು. ಸ್ವಲ್ಪ ಬೇಸನ್ ಐತ್ರಿ. ಈ ಥರ ನೀರು ಹಾಕಿ ಚೆನ್ನಾಗಿ ಇದು ಮಾಡ್ಕೊಂಡಿನಿ.
ಇದು ನೋಡ್ರಿ ಫ್ರೆಂಡ್ಸ್,
ಚೆನ್ನಾಗಿ ಮಿಕ್ಸ್ ಆಗಿದೆ. ಒಂದು 10 ನಿಮಿಷ ಬಿಡೋಣ. ಇದು ಆಲೂ ನಾನು ಕಟ್ ಮಾಡ್ಕೊಂಡೀನಿ, ಈ ಥರ ಸೈಜ್ ಸ್ವಲ್ಪ ತೆಳ್ಳಗೆ ಕಟ್ ಮಾಡ್ಕೋಬೇಕು. ಇದು ನೋಡಿರಿ ಫ್ರೆಂಡ್ಸ್, ಈ ಥರ ಎದ್ದಿ ಈಗ ನಾನು ಆಯಿಲ್ ಒಳಗೆ ಬಿಡ್ತಾಯಿದ್ದೀನಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಇದು ಫ್ರೈ ಮಾಡ್ಬೇಕ್ರಿ, ಹಂಗಂದ್ರೆ ಚಲೋ ಆಗ್ತಾವೆ ನೋಡಿರಿ. ಇದು ರುಚಿಯಾದ ಆಲೂ ಪಕೋಡ. ಮಳೆನೂ ಬರ್ತಾಯಿದೆ ಮತ್ತು ನಾನು ಪಕೋಡ ಮಾಡ್ತಾಯಿದ್ದೀನಿ, ತುಂಬ ಖುಷಿ ಆಗ್ತಾಯಿದೆ ನೋಡಿರಿ ಫ್ರೆಂಡ್ಸ್. ಈಗ ಮಳೆ ಸ್ಟಾರ್ಟ್ ಆಗಿದೆ. ಮಳೆಯಲ್ಲಿ ಈ ಥರ ಪಕೋಡ ಚಹಾ ಜೊತೆ ತಿಂದುಬಿಟ್ರೆ ಅದು ರುಚಿನ ಬೇರೆ. ನನಗಂತೂ ಮಳೆ ಬಂದಾಗ ಪಕೋಡ ಮಾಡಿದರೆ ತುಂಬ ಖುಷಿಯಾಗುತ್ತೆ. ಯಾವಾಗ ನಾನು ಮಳೆ ಬರುತ್ತಾ ಆವಾಗ ಮಿರ್ಚಿ ಬಜ್ಜಿ ಇಲ್ಲಾಂದರೆ ಪಕೋಡ ಏನಾರ ಮಾಡ್ಕೊಂಡು ತಿನ್ಬೇಕನ್ಸುತ್ತೆ. ಅದು ಸ್ವಲ್ಪ ಮನಸ್ಸಿಗೆ ಬಂದರೆ ನಾನು ಮಾಡ್ತೀನಿ ರೀ, ಇಲ್ಲಾಂದರೆ ಮಾಡಂಗಿಲ್ಲ ಫ್ರೆಂಡ್ಸ್. ಇಲ್ಲಾಂದರೆ ಹೊರಗ್ಲಿಂದ ಬಜ್ಜಿ ಅದು ತರಿಸ್ಕೊಂಡು ತಿಂದ್ಬಿಡ್ತೀವಿ. ಜಾಸ್ತಿ ಏನು ಹೊರಗಿಂದ ತರಕ್ಕೆ ಹೋಗಲ್ಲ, ಅಂದರೆ ಮನ್ಯಾಗ ಮಾಡಿದ್ದನ್ನು ನಾನು ಜಾಸ್ತಿ ನಾನು ಅಡುಗೆ. ಈಗ ನೋಡಿ ಫ್ರೆಂಡ್ಸ್, ಒಂದೊಂದು ಆಲೂ ಪಕೋಡ ಮಾಡ್ಕೊಂಬಿಟ್ಟೀನಿ, ಸೂಪರಾಗಿ ಕಾಣಿಸ್ತಾ ಇದ್ದಾವೆ. ಈ ಥರ ನೀವು ಮಾಡಿರಿ, ಎಲ್ಲರಿಗೂ ಇಷ್ಟ ಆಗುತ್ತಾ. ಬರೀ ಸೋಡಾ ಪುಡಿ ಮತ್ತು ಸ್ವಲ್ಪ ಸಾಲ್ಟ್ ಬೇಸನ್ ಹಾಕಿ ಈ ಥರ ಮಾಡಿ ನೋಡಿರಿ. ಇದು ಸ್ವಲ್ಪ ಆಲೂ ಚಿಪ್ಸ್ ಈ ಥರ ಕಟ್ ಮಾಡ್ಕೋಬೇಕು, ಸೂಪರಾಗಿ ಕಾಣಿಸ್ತಾವೆ ನೋಡಿರಿ ಫ್ರೆಂಡ್ಸ್. ನೀವು ಬೇಕಾದರೆ ಪುದೀನ ಚಟ್ನಿ ಸಾಸ್ ಜೊತೆ ಎಂಜಾಯ್ ಮಾಡ್ಬೋದು ಇದು ಆಲೂ ಪಕೋಡ. ಇದ್ರದ್ದು ಯಾಕಂದರೆ ನಾವು ಹೊರಗಿಂದೇ ಜಾಸ್ತಿ ನಮ್ಗೆ ಟೇಸ್ಟಿ ಅನ್ನಿಸ್ತಾವೆ ರೀ. ಅದು ಯಾಕೆ ಟೇಸ್ಟಿ ಅನ್ನಿಸ್ತಾವೆ ಅಂಥೇಳಿ ತೋರಿಸ್ತೀನಿ. ಅವರು ಹೋಟೆಲ್ನವ್ರು ಏನು ಮಾಡ್ತಾರೆ, ಫಸ್ಟ್ ಈ ಥರ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾರೆ ಫ್ರೆಂಡ್ಸ್. ಹಾಕ್ಕೊಂಡು ಫಸ್ಟ್ ಆಯಿಲ್ ಒಳಗೆ ಈ ಥರ ಫ್ರೈ ಮಾಡ್ಕೊತಾರೆ. ಫ್ರೈ ಮಾಡಿ ನಿಮ್ಗೆ ನೋಡ್ಬೋದು, ಲಾಸ್ಟಿಗೆ ನಮ್ಗೆ ಹಾಕಿ ಕೊಡ್ತಾರಲ್ಲ, ಇದಕ್ಕೋಸ್ಕರನ ಮಾಡಿರ್ತಾರೆ ಅವರು. ನಮಗೇನು ಅದು ಕೊಡ್ಬೇಕಂಥೇಳಿ ಮಾಡೋಂಗಿಲ್ಲ ಅವರು, ಸೀಕ್ರೆಟ್ ಹೇಳ್ತಾ ಇದ್ದೀನಿ. ಅವರು ಈಗ ತೆಗೆದುಬಿಟ್ಟಿವ್ರಿ ಫ್ರೆಂಡ್ಸ್. ತೆಗೆದು ಆಮೇಲೆ ಇದ್ರೊಳಗೆ ನಾವು ಪಕೋಡ ಫ್ರೈ ಮಾಡ್ತೀವಲ್ಲ, ಹಸಿಮೆಣ್ಸಿನ್ಕಾಯ್ದು ಫ್ಲೇವರೆಲ್ಲ ಇದ್ರೊಳಗೆ ಇಳ್ಕೊಂಡಿರ್ತೈತಿ ರಸ. ಹಾಗಾಗಿ ಪಕೋಡ ಸೂಪರ್ ಟೇಸ್ಟಿಯಾಗಿ ಬರ್ತಾ ಮತ್ತು ಸ್ವಾದ ಕೂಡ ಅದು ರುಚಿ ಕೂಡ ಮಸ್ತ್ ಟೇಸ್ಟ್ ಆಗುತ್ತೆ ರೀ. ಈಗ ನೋಡಿರಿ, ಆಲೂ ಪಕೋಡ ತಕ್ಕೊಂಬಿಟ್ಟೀನಿ. ಈಗ ನಾನು ಸ್ವಲ್ಪ ಖಾರ ಬೂಂದಿ ಮಾಡಕತ್ತೀನಿ. ಸ್ವೀಟ್ ಬೂಂದಿ ಮಾಡ್ತಾಯಿಲ್ಲ, ಯಾಕಂದರೆ ಲಡ್ಡು ಉಂಡೆಗಳನ್ನು ಮಾಡೀನಿ, ಸ್ವೀಟ್ ಉಂಡೆ. ಹಾಗಾಗಿ ಈಗ ಮಕ್ಕಳು ಮತ್ತು ಅದೂ ಸ್ವೀಟು ಇದನ್ನು ಸ್ವೀಟ್ ಅಂದರೆ ಬೇಜಾರು ಮಾಡ್ಕೊಂಬಿಡ್ತಾರೆ. ಹಾಗಾಗಿ ನಾನು ಇದು ಖಾರ ಬೂಂದಿ ಮಾಡ್ತಾಯಿದ್ದೀನಿ. ಫುಲ್ ರೆಸಿಪಿ ತೋರಿಸಿಲ್ಲ ಖಾರ ಬೂಂದಿ ನಾನು ಯಾವ ಥರ ಮಾಡಿದೆ ಅಂಥೇಳಿ. ನೀವು ಕಮೆಂಟ್ನಾಗ ಹೇಳಿ, ಖಂಡಿತವಾಗಿ ನಾನು ಇದು ಸಪ್ರೇಟಾಗಿ ನಿಮ್ಗೆ ತೋರಿಸ್ಕೊಡ್ತೀನಿ ರೀ. ಯಾವ ಥರ ನಾನು ಈಸಿಯಾಗಿ ಮಾಡೀನಿ, ಸಿಂಪಲ್ ಇದೆ ಬಟ್ ಸೂಪರಾಗಿ ಬರುತ್ತಾ. ಏನಾರು ನಾವು ಅನ್ನ ಸಾರು ಮಾಡಿದರೆ ಅದರೊಳಗೆ ಈ ಥರ ಖಾರ ಬೂಂದಿ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಯಾಕಂದರೆ ಅಂಗಡಿಲಿಂದ ತಂದರೆ ಸ್ವಲ್ಪ ಬರುತ್ತೆ, ಮನ್ಯಾಗ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತೊಗೊಂಡು ನಾವು ಮಾಡ್ಕೊಂಬಿಟ್ರೆ ಸಸ್ತಾನೂ ಆಗುತ್ತೆ. ಮತ್ತು ಈ ಥರ ನಾವು ಮನ್ಯಾಗ ಮಾಡೀವಿ ಅಂತೇಳಿ ಖುಷಿನ ಇರ್ತದೆ. ಅದು ಒಂಥರ ಖುಷಿನ ಬೇರೆ. ಅದು ಮನ್ಯಾಗ ಮಾಡಿದ್ದು ನಾವು ತಿನ್ಬೇಕಂದ್ರೆ ಎಲ್ಲರಿಗೂ ಖುಷಿ ಆಗುತ್ತೆ. ಮತ್ತು ಎಲ್ಲರೂ ಚಲೋ ಆಗೈತೆ ಅಂತ ಹೇಳಿದ್ರೆ ಒಂಥರ ನಮ್ಗೆ ಹೆಮ್ಮೆ ಆಗುತ್ತೆ ಹೆಣ್ಮಕ್ಳಿಗೆ, ಹೌದಿಲ್ಲ ರೀ? ಈಗ ನೋಡಿ ಫ್ರೆಂಡ್ಸ್, ಈಗ ಬೇಸನ್ ಉಂಡೆ ಮಾಡ್ತಾಯಿದ್ದೀನಿ ನಾನು. ಈಗ ಇದು ತಣ್ಣಗಾಗಬೇಕು, ಫ್ಯಾನ್ ಕೆಳಗಿಟ್ಟೀನಿ. ಇದು ಏನು ರೆಸಿಪಿ ಇವತ್ತು ತೋರ್ಸಂಗಿಲ್ಲ. ಎಲ್ಲ ಇವತ್ತಿನ ಅಡುಗೆ ಇಷ್ಟ.